ಇದು ನಾನು KY India private ಲಿಮಿಟೆಡಿಂದ ಮಾತಾಡ್ತಾ ಇರೋದು. ಅಗ್ರಿಕಲ್ಚರಲ್ಲಿ ಭಾಳ ಉಪಯೋಗ ಆಗಿರುವಂಥ ಒಂದು ವೆಹಿಕಲ್ನ ಡೆವಲಪ್ ಮಾಡಿದ್ದಾರೆ. 110 ಕಿಲೋಮೀಟರ್ ಆಗಿ ರೇಂಜನ್ನು ಕೊಡ್ತಾ ಇದೆ. ಬ್ಯಾಟ್ರಿದು ವಾರಂಟಿ 3 ವರ್ಷ ಕೊಟ್ಟಿದ್ದಾರೆ. ಪ್ರೈಸನ್ನು ಭಾಳ ಕಡಿಮೆ ಇದೆ. 50,000ಲ್ಲಿ ವಿತೌಟ್ ಬ್ಯಾಟ್ರಿ ಕೊಡ್ತಾ ಇದ್ದಾರೆ. ನಮಸ್ಕಾರ, ನನ್ನ ಹೆಸರು ವಿಶಾಲ್ ಹಿರೇಮಠ ಅಂತೇಳಿ. ಇದು ನಾನು KY India private ಲಿಮಿಟೆಡಿಂದ ಮಾತಾಡ್ತಾ ಇರೋದು. ಇದು ವೆಹಿಕಲ್ ಬಂದುಬಿಟ್ಟು ಸುರೇಂದ್ರ ಆರ್ಯ ಅಂತೇಳಿ ಇವರು ವೆಹಿಕಲ್ ಡೆವಲಪ್ ಮಾಡಿದ್ದಾರೆ. ಈ ವೆಹಿಕಲ್ ಬಂದುಬಿಟ್ಟು ಪೂರಾ ಇಂಡಿಯನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಈ ಅಗ್ರಿಕಲ್ಚರಲ್ಲಿ ಭಾಳ ಉಪಯೋಗ ಆಗಿರುವಂಥ ಒಂದು ವೆಹಿಕಲ್ನ ಪ್ರಾಡಕ್ಟನ್ನು ಡೆವಲಪ್ ಮಾಡಿದ್ದಾರೆ. ಇದರಲ್ಲಿ ನಾವು ಅಗ್ರಿಕಲ್ಚರಲ್ ಪರ್ಪಸು ನಾವು ಏನಾದರೂ ನಾವು ವೇಟ್ ಇರುವಂಥ ವಸ್ತುಗಳನ್ನ ನಾವು ಕ್ಯಾರಿ ಮಾಡೋಕ್ಕೆ ಬಹಳ ಅಡ್ವಾಂಟೇಜ್ ಆಗಿ ಈ ಗಾಡಿಯನ್ನು ಅವರು ಖುದ್ದಾಗಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಇದು 110 ಕಿಲೋಮೀಟ್ರಾಗಿ ರೇಂಜನ್ನು ಕೊಡ್ತಾ ಇದೆ. ಆಮೇಲೆ 1 kilo watt motor use ಮಾಡಿದ್ದಾರೆ. Battery warranty and vehicle warranty is 5 ವರ್ಷ ವಾರಂಟಿ ಕೊಟ್ಟಿದ್ದಾರೆ. ಆ್ಯಂಡ್ ಬ್ಯಾಟ್ರಿದು ವಾರಂಟಿ 3 ವರ್ಷ ಕೊಟ್ಟಿದ್ದಾರೆ. ಭಾಳ ಚೆನ್ನಾಗಿ ವೆಹಿಕಲನ್ನು ಡೆವಲಪ್ ಮಾಡಿದ್ದಾರೆ. ಇದು ವೆಹಿಕಲ್ ಬಂದುಬಿಟ್ಟು ನೋಡಲಿಕ್ಕೆ ಭಾಳ ಖುಷಿ ಆಗ್ತಾ ಇದೆ. ಇದನ್ನು ಡೆವಲಪ್ ಮಾಡಿದ್ದವ್ರನ್ನ ನಾನು ಭಾಳ ಖುಷಿ ಪಡ್ತೀನಿ ಈ ವೆಹಿಕಲ್ನ ನೋಡಿ. ರೈತರು ಈಗ ಯಾವಾಗಾದರೂ ನಾವು ಬೆಳೆ ಬಿತ್ತಿದ್ರೆ ಆವಾಗ ನಾವು ಹೊಲಕ್ಕೆಲ್ಲ ಇದು ಗೊಬ್ಬರ ಹಾಕಬೇಕಾಗತ್ತೆ, ಎಲ್ಲ ಹುಲ್ಲುಗಳನ್ನೇ ಈಗ ದನಗಳಿಗೆ ಹುಲ್ಲು ತರಬೇಕಾಗತ್ತೆ. ಆ ಟೈಮೆಲ್ಲ ನಾವು ಈ ಹೆವಿ ಲೋಡರ್ ಮೇಲೆ ನಾವು ಗೊಬ್ಬರವನ್ನು ಹಾಕಿ ಎಷ್ಟು ಕೆಜಿ ನಾವು ವೇಟನ್ನು ಇದ್ರ ಮೇಲೆ ನಾವು ತೊಗೊಂಡು ಕ್ಯಾರಿ ಮಾಡ್ಬೋದು. ಆಮೇಲೆ ನಾವು ಹುಲ್ಲುಗಳನ್ನ ಡೈಲಿ ನಮ್ಮ ದನಗಳಿಗೆ, ನಾವು ರೈತರಿಗೆ ಹುಲ್ಲಂತೂ ನಮಗೆ ದಿನಬಳಕೆಗೆ ಬೇಕಾಗತ್ತೆ. ಆ ಟೈಮಲ್ಲಿ ನಾವು ಹುಲ್ಲನ್ನು ದಿವಸ ದಿನಬಳಕೆಗೆ ತೊಗೊಂಬರ್ಬೋದು. ಸಿಟಿ ಯೂಸ್ಗಳಿಗೆ ನಾವು ಇದನ್ನೆಲ್ಲ ಸಿಟಿ ಮಾರ್ಕೆಟಿಂಗ್ ಪರ್ಪಸ್ ನಾವೆಲ್ಲ ಇದನ್ನೆಲ್ಲ ಹೆವಿ ವೆಹಿಕಲ್ಗಾಗಿ ನಾವು ಉಪಯೋಗ ಮಾಡ್ಕೋಬೋದು. ಯಾಕಂದರೆ ಇದನ್ನು ಹೆವಿ ಲೋಡ್ರ್ ಅಂತೇಳಿ ಮಾಡೋದ್ರಿಂದ ಅದು ಅಷ್ಟು ವೇಟನ್ನು ತೊಗೊಳುತ್ತೆ. ಇದು ಪ್ರೈಸನ್ನು ಭಾಳ ಕಡಿಮೆ ಇದೆ. 50,000ಲ್ಲಿ ವಿತೌಟ್ ಬ್ಯಾಟ್ರಿ ಕೊಡ್ತಾ ಇದ್ದಾರೆ. ಮತ್ತು ಈಗ ಬ್ಯಾಟ್ರಿ ನಾವು ತೊಗೋಬೇಕಂತಂದರೆ ನಮಗೇನಾದರೂ ರೇಂಜ್ ಜಾಸ್ತಿ ಬೇಕಾಗಿತ್ತಂತಂದರೆ ಇದರಲ್ಲಿ ನಾವು ಬ್ಯಾಟ್ರಿ ಕೂಡ ನಾವು ಜಾಸ್ತಿ ಕೆಪಾಸಿಟಿದು ತೊಗೋಬೋದು. ಆಮೇಲೆ ಇದ್ರದ್ದು ಓನ್ಲಿ ಬರೀ 50,000ದಲ್ಲಿ ನಮಗೆ ಇದು ವೆಹಿಕಲ್ ಸಿಗ್ತಾ ಇದೆ ಸರ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.